ಇಂಥದ್ದೊಂದು ಪ್ರವಚನ ನಡೆದಿತ್ತು. ಅತ್ತಿ ಸೊಸಿ ಇಬ್ಬರು ಹೋಗೋರ ಮತ್ತು ಪುರಾಣ ಕೇಳಕ್ಕೆ ಅವ್ರು. ಅತ್ತಿ ಮುಂದೆ ಹೋದ್ರೆ ಸೊಸಿ ಹಿಂದೆ ಹೋಗಕ್ಕಿ. ಮತ್ತು ಅತ್ತಿ ಸೊಸಿ ಬಂದಿರ್ನ ಇಲ್ಲಿ ಪ್ರವಚನ ಕೇಳಾಕ? ಹಾಂ, ಕುಂತ್ರ ಅಲ್ಲೇ ಗಪ್ ಕುಂತಿರೇನು? ಮತ್ತು ಆ ಅತ್ತಿ ಸೊಸಿ ಇಬ್ಬರು ಪ್ರವಚನಕ್ಕೆ ಬರ್ತಿದ್ರು. ಈಕೆ ಸೊಸಿ ಹಗಲೆಲ್ಲ ಅತ್ತಿಯಿಂದ ಇರಕ್ಕಿ, ಹಗಲೆಲ್ಲ ಅತ್ತಿಯಿಂದ ಇರಕ್ಕಿ. ಅಂದು ಕುನ ಮನಿ ದಾಟಿ ಅತ್ತಿ ಹೊರಗಾದ್ಲಂದ್ರೆ ಈಕಿ ಹಿಂದೆ ಸೊಸಿನು. ಮತ್ತು ಇವು ಕಟ ಹಿರಿ ಮಂದಿ ಹಿರಿಯರಿಗಟ ಚಾಳಿ ಇರ್ತತ್ ನೋಡು, ಕಟ್ಟಿ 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 ಕುಂತಿಲ್ಲಿಗೆ ಬರೋದು ಪ್ರವಚನಕ್ಕೆ, ಹೌದಿಲ್ಲ? ಅವ್ರ ಮನೆಗೆ ಇವ್ರ ಮನೆಗೆ ಬಾಗಿಲು ಕೂತೊಟ್ಟು ಚಾಪ ಕುಡಿದು ಹೌದಲ್ಲ ಮಾತಾಡಿ ಇಲ್ಲಿಗೆ ಬರೋದು. ಮನೆ ಎಟ್ಟಕ್ಕೆ ಬಿಟ್ಟಿರ್ತಾರೆ ಗೊತ್ತನ ಅತ್ತಿಯರು? 5ಕ್ಕೆ ಬಿಟ್ಟಿರ್ತಾರೆ ತಳ. ಇಲ್ಲಿ ಬಂದು 6:30ಗೆ ಅಟೆಂಡ್ ಆಗ್ತಾರೆ ಅವ್ರು ಪ್ರವಚನಕ್ಕೆ, ಹೌದಿಲ್ಲ? ಹಂಗೆ ಮನೆ ಮನೆಗೆ ಕುತ್ಕೊಂಡು ಮಾತಾಡಿ ಎಲ್ಲರೂ ವಾರಿಗೆರ ಕರ್ಕೊಂಡು ಹೋಗೋದು ಹಳೆ ಮಂದಿ ಪದ್ಧತಿ ಅದು. ಹಂಗೆ ಅತ್ತಿ ಹೊರಗಾದ್ಲು. ಬಂದೊಂದು ಮನೆ ಇತ್ತಲ್ಲಿ ಕಟ್ಟಿಗೆ, ಹೋಗು ನಡ್ರಿ ಪ್ರವಚನಕ್ಕೆ, ಹೋಗು ನಡ್ರಿ ಪ್ರವಚನಕ್ಕಂತ. ಹಂಗೆ ನಟಿಗೆ ಈಗ ಮತ್ತೆ ಇರ್ತಾರಲ್ಲ ವಾರಿಗೆರ್ ಗೆಳತಿಯರು, ಒಟ್ಟು ಚಾ ಮಾಡ್ತೀನಿ ತಡ್ರಿ, ಚಾ ಕುಡ್ದ ಹೋಗೋಣ ಕಡೆ ಅಂತನ್ನೋದು. ಕೂತು ಗುಣ ಈಕೆ ಸೊಸೆ ಹಂಗೆ ಚಾಪಿ ಹಸಿ ಬಿಡ್ತಿದ್ಲಕ್ಕಿ ಪಟ್ನ ತೆಳಗೆ ಒಂದು ಚಾಪಿ ಹಿಡ್ಕೊಂಬಂದಿದ್ಲು ಬಗಲಾಗ, ಪಟಕನ ಚಾಪಿ ಹಸಕ್ಕಿ. ಮತ್ತು ಅಲ್ಲಿಂದ ಎದ್ದುಕೊಂಡು ಮತ್ತೊಂದು ಓಣಿಗೆ ಹೋಗಕ್ಕೆಲ್ಲ ಮತ್ತು ಅಲ್ಲೇ ಪಟಕನ ಚಾಪಿ ಹಸಕ್ಕಿ. ಇವ್ರು ನೋಡಿದಾರಂದ್ರು, ಏ ಅತ್ತಿ ಮ್ಯಾಗ ಎಟ್ಟರ ಕಾಳಜದೆ, ಎಟ್ಟರ ಪ್ರೀತಿ ಅಂತೀವು ಅಂದ್ರು. ಅಂದ ಕುನ ಪ್ರವಚನಕ್ಕೆ ಬಂದ್ರಲ್ಲ, ಅತ್ತಿ ಹಿಂಗೆ ಕೂಡ್ಬೇಕನ್ನಟಿ ಪಟಕನ ಹಾಸಿದ್ಲು ಚಾಪಿ, ಚಾಪಿ ಹಾಸಿದ್ಲು. ಅಲ್ಲೆಲ್ಲ ಕೂತೋರು ಮಂದಿ ನಿಮ್ಮಂಥವ್ರು ಬಂದಿದ್ರಲ್ಲ, ಕುಂತಿದ್ರು, ಯವ್ವಾ ಇದ್ರಂಥ ಸೊಸಿ ಇರ್ಬೇಕು, ಯವ್ವ ಬಂಗಾರದಂಥ ಸೊಸಿ ನೋಡು, ಅಲ್ಲಿಂದ ನೋಡ್ಕೋತ ಬಂದ್ವಿ, ಚಾಪಿ ಹಾಕಿದ್ದ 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 ಹಾಕಿದ್ದ. ಯವ್ವ ಏನು ಜೀವ ಅದಾವೆ ಇಬ್ಬರು, ಅತ್ತಿ ಸೊಸಿ ಅಂದ್ರೆ ಇಂಥವು ಇರ್ಬೇಕು ನೋಡು, ಇದ್ರ ಮನೆ ಸ್ವರ್ಗ ಅಂತ ಅವು ಅಂತಿದ್ವು ಅಂತ ಕುಂತು. ಅಂದ ಕುನ ಮಂಗಲಾಗ್ಲಿ ಪ್ರವಚನ ಅಂತಂದ್ರಂತ. ಮತ್ತು ಮಂಗಲಾದ್ಕುನ ನೀವು ಒಟ್ಟು ಮಾತಾಡ್ತೀರಿ ಗಲಿಬಿಲಿ ಆಯ್ತಂದ್ರೆ, ಅಲ್ಲ ನಿನಗೆ ಕೋಡಿ ನಿಮ್ಮ ಅತ್ತಿಗೆ ಎಟ್ಟರ ಜೀವದಿ ಏನ್ತಾನ ಇರ್ಬೇಕವ, ನನ್ನ ಸೊಸಿನ ಐತದು ಗೊಡ್ಡೆ ಮ್ಯಾಗೈತಿ, ಧಾರವಾಡದ ಗೊಡ್ಡೆ ಮ್ಯಾಗೈತಿ, ನನ್ನ ಸೊಸಿನೂ ಅದ, ಯವ್ವೋ ನಾ ಹೇಳಕ್ಕೆ ಒಲ್ಲೆ. ಏನು ನಿನ್ನ ಮ್ಯಾಲೆ ಪ್ರೀತಿ, ನಿಮ್ಮ ಅತ್ತಿ ಮ್ಯಾಗ ಎಷ್ಟು ಪ್ರೀತಿ ಇಟ್ಟು, ಅಯ್ಯ ತೆಗಿರಿ ಅಕ್ಕಾರ ಎಲ್ಲಿದು ತೆಗಿರ ಕಡೆ, ನಾ ಇಲ್ಲ ನಮ್ಮ ಅತ್ತಿ ಮ್ಯಾಗ ಪ್ರೀತಿ ಇಲ್ಲ, ಅದು 5ಕ್ಕೆ ಹೊರಗಾಗೈತಿ, ಪ್ರವಚನಕ್ಕೆ ಹೋತ ನಾನು ಸೀರೆ ಉಟ್ಕೊಂಬಂದು ಹೊಲಸಾಕದ ಚಾಪಿ ಹಾಸಕತ್ತೀನಿ ನಾನು ಆಕಿನ ಮ್ಯಾಗ ಪ್ರೀತಿ ಇಲ್ಲ ಅಂದು, ನನಗೆ ಆಕಿನ ಮ್ಯಾಗ ಪ್ರೀತಿ ಇಲ್ಲ, ನಮ್ಮ ಅತ್ತಿ ಮ್ಯಾಗ ನಾನು ಸೀರೆ ಹಾಳಾಕತ್ತಲ್ಲಿ ಹೊಲಸು ಪಲಸು ನೋಡ್ದಂಗೆ ಕುಂದಿರ್ತಾಳೆ ನಮ್ಮ ಅತ್ತಿ, ಅದಕ್ಕೆ ನಾ ಚಾಪಿ ಹಾಸಕತ್ತೀನಿ, ನಾನು ಸೀರೆ ಅದು ನೀವೆಲ್ಲಿ ತಂದಿಟ್ರಿ, ಆಕಿನ ಮ್ಯಾಗ ಹುಟ್ಟ ಪ್ರೀತಿ ಇಲ್ಲ, ನಾ ಎಂದು ಸೊಸೆಯಾಗಿ ಬಂದು ಅಂದಿಂದ ಆಕಿನ ಮ್ಯಾಗ ಪ್ರೀತಿ ಇಲ್ಲ, ನಾ ನಡ್ರಿ ನೀವು ಅನ್ಲಂತ. ನಿಮ್ಮ ಪ್ರೀತಿ ಹಿಂಗೆ, ನೀವಲ್ಲ ಮತ್ತು ಬೇರೆ ಊರಾಗ.
ನೀವಲ್ಲ. ಹಂಗ ನಮ್ಮ ಮನಸ್ಸೈತಲ್ಲ, ಪತಿ ಸೇವೆ ಏನು ಹೇಳಿದ್ರು ಹಿರಿಯರು, ಗಂಡನ ಸೇವೆ ಮಾಡಬೇಕು ದೇವರು, ಅತ್ತಿ ಮಾವ ಸೇವೆ ಮಾಡಬೇಕು ತಂದೆ ತಾಯಿಯರು. ಏನು ಅತ್ತಿ ಮಾವನ ಸೇವೆ ಮಾಡಿದ್ರೆ ಅದು ದೊರಕ್ತದ, ಫಲ ದೊರಕ್ತೈತಿ. ಫಲ ಆಪೇಕ್ಷೆ ಇಟ್ಕೊಳ್ಳಾರ್ದಂಗೆ ಸೇವೆ ಸಲ್ಲಿಸಬೇಕು, ನಿಸ್ವಾರ್ಥ ಸೇವೆ ಸಲ್ಲಿಸಬೇಕು. ಏನು ಅಂದಾಗ ಮನಿ ನಂದಗೋಕುಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂತಂದ್ರೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ದೇವ್ರಂದರು, ಅತ್ತಿನೇ ತಾಯಿ ಅಂದರು, ಮಾವನೇ ತಂದೆ ಅಂದರು. ಯಾಕೆ ಆ ಭಾವ ಹುಟ್ಟಿಸಿದ್ರು ಅಂತಂತಂದರೆ, ಒಂದು ಹೆಣ್ಣು, ಒಬ್ಬ ತಾಯಿ ಒಂದು ಮನೆಯಿಂದ ಹೊರಗೆ ಬರ್ತದೆ ಅಂತಂದ್ರೆ ಮನೆಯೊಳಗೆ ಅವರ ಅಪ್ಪ ಅವ್ವ ಎಷ್ಟು ಒಗಾತಿ ಅಂದ್ರೆ ಚಲೋತ್ನೆ ನೋಡ್ಕೊಂಡಿರ್ತಾರೆ. ಹಂಗೆ ಈ ಮನೆಯೊಳಗೆ ಬದುಕಬೇಕನ್ನುವಂಥದ್ದು ಅತ್ತಿ ಮಾವ ಅಂತ ಆ ಭಾವ ಬರಬಾರ್ದು. ತಂದೆ ತಾಯಿ ನಾವ ಅದೀವಿ ಅನ್ನುವಷ್ಟರ ಮಟ್ಟಿಗೆ ಅವರು ತಿದ್ದುಕೊಂಡು ಆ ಸರಿಯಾಗಿ ಸಂಸಾರ ಮಾಡಿದಾಗ ಆ ಮನೆ ಆನಂದ ಗೋಕುಲ ಆಗುವುದರಲ್ಲಿ ತಪ್ಪಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ನೀವೆಟ್ಟು ಗಂಡನ ಸೇವೆ ಮಾಡ್ತಿರಂತ ಗೊತ್ತೈತೆ ನಮಗೆ, ನೀವೆಟ್ಟು ಅತ್ತಿ ಸೇವೆ ಮಾಡ್ತೀರಂತ ಗೊತ್ತೈತೆ ನಮಗೆ, ಮಾವನ ಸೇವೆ ಎಟ್ಟು ಮಾಡ್ತಿರಂತ ಗೊತ್ತೈತೆ. ಮತ್ತು ನೀವಲ್ಲ, ಬೇರೆ ಊರಾಗಿನವ್ರದ್ದು ಹೇಳ್ತೀನಿ ನಾನು ಇವಾಗ, ನಿಮ್ಮ ಊರಂದು ಒಟ್ಟ ಹೇಳಲ್ಲ ನಾ. ಏನು ನಿಮ್ಮ ಪ್ರೀತಿ ಹೆಂಗೆ ಗೊತ್ತನು? ಗಂಡ ಹೊಲಕ್ಕೆ ಹೋಗಿ ಬಂದಂತ ತಿಳ್ಕೊರಿ, ಬಾಗಲ್ದಾಗ ನೀರು ಕೊಡೆ ಈಕಿನೇ ಅಂತ ನಾವು ಹೊರಗೆ ನಿಂತು, ಯಾಕ ಇಲ್ಲ ಬಾಗಲ್ದಾಗ ನಿಮ್ಮದಿದು, ಹಾಂ ಸಮಾಧಾನ ಅದಾವಂತ ನಾವು ಹೆದರಿ ಬಿಡ್ತಾನ. ಹಾಂ ನೀವು ಏ ಅಂದ್ರೆ ಹೆದರಿ ಬಿಡ್ತಾನ. ಹಾಂ ಒಟ್ಟ ಕೊಯ್ ಅನ್ನಂಗಿಲ್ಲ ಮನ್ಯಾಗ ಬಂದ್ರೆ, ಹೊರಗೆ ಜಬರ್ದಸ್ತ್ ಇರ್ತಾನೆ, ಊರ ಹೊಳಿಸಾಕ್ತಾನೆ. ಮನ್ಯಾಗ ಬಂದು ಕುನ ಊಟ ಆಗೈತನ, ಅಡಿಗೆ ರೆಡಿ ಆತನ, ಉಂಡ್ರೆ ನಡೀತೈತನ, ಈಗ ಊಟ ಹಾಕ್ತೀನಿ ಟಿವಿ ನೋಡ್ತಿ ಅಂತ ನಾವು ಹೆಚ್ಚಿಗೆ ಮಾತಾಡಿ ಹೊರಗೆ ಹಾಕಿಬಿಡ್ತಾಳಕಿ ಅಷ್ಟೇ, ಹೌದಿಲ್ಲ? ಹೆಚ್ಚಿಗೆ ಮಾತಾಡ್ಬಿಟ್ಟು ಹೊರಗೆ ನಡಿ ಅಂತಾಳಕಿ. ಒಂದಿನ ಒಂದು ಗಂಡು ಹೊಲಕ್ಕೆ ಹೋಗಿತ್ರಿವ, ಹೊಲಕ್ಕೆ ಹೋಗಿತ್ತು. ಆವಾಗೆಲ್ಲ ನೆಸಕ್ನ್ಯಾಗ 4-5 ಗಂಟೆಗೆ ಎತ್ತಿನ ಕೊಳ ಕಟ್ಕೊಂಡು ಹೋಗ್ತಿದ್ರು. ಈಗ ಯಾರೂ ಹೋಗೋದಿಲ್ಲ, 7-8ಕ್ಕೆ ಹೋಗ್ತಾರೆ ಹೊಲಕ್ಕೆ. ಅವಾಗೆಲ್ಲ 8-10 ಎತ್ತಿನ ಒಕ್ಕಲ್ತನ ಇದ್ದು, ಈಗೆಲ್ಲ ಇಲ್ಲ. ಹಂಗವ ಮುಂಜಾನೆ ಹೋದನ್ರಿ ಆರಕ್ಕೆ ಹೊಲಕ್ಕೆ. ಅಂದ್ರೆ ನಿಮ್ಮ ಭಕ್ತಿ ಪತಿ ಮ್ಯಾಗ ಎಟ್ಟಿರ್ತದಂತ ಹೇಳಕತ್ತೀನಿ ನಾ. ಹೋದವ ಮಧ್ಯಾಹ್ನ ಒಂದು ಊಟಕ್ಕೆ ತರ್ತಾಳಂತ ಹೋದ ಈಕಿ ಮಧ್ಯಾಹ್ನ ತರಲಿಲ್ಲ. TV phone TV phone ನೋಡ್ಕೋತ ಕೂತ್ಬಿಟ್ಟಾಳ ಈಕಿ ಹೆಂಡತಿ. ಸಂಜೆ 4 ಆಯಿತು, ಅಡುಗೆ ತರ್ತಾಳ ಅಂತ ಕುಂತ, ತರಲೇ ಇಲ್ಲ ಈಕಿ. TV phone, TV ಸಾಕಾದಕ್ಕೂ ಫೋನ್ ನೋಡೋದು, ಫೋನ್ ಸಾಕಾದಕ್ಕೂ ಟಿವಿ ನೋಡೋದು, ಮುಗೀತು. ರಾತ್ರಿ 8 ಆತು, ತರಲೇ ಇಲ್ಲ ಊಟನಾಕಿ ಹೊಲಕ್ಕೆ. ಬರಬಾರ್ದು ಸಿಟ್ಟು ಬಂದುಬಿಟ್ಟಿತ್ತು. ಕರೆಕ್ಟ್ ಈ ಹಳ್ಳ್ಯಾಗ ಏನಂದ್ರೆ 8:30 ಒಟ್ಟು 9ಕ್ಕೆ ಲೈನ್ ತೆಗೆದು ಮತ್ತೊಂದು ಲೈನ್ ಹಾಕ್ತಾನೆ, ನೀರಾವರಿ ಇದ್ದು ಅಂದ್ರೆ. ಹಂಗೆ 8:30 ಕರೆಂಟ್ ಹೋಗಿ ಬಿಡ್ತದೆ. ಕರೆಂಟ್ ಹೋಯ್ತಲ್ಲ, ಅವಾಗ ಟೈಮ್ ನೋಡಿದ್ಲು 8 ಆಗ್ಯದ ರಾತ್ರಿ. ಅಯ್ಯೋ ಇದ್ರ ಬಕ್ಕ ಬಾರ ಬೀಳಿದು ಹೊಡಿತದವ ಗಂಡಿದು, ಮುಂಜಾನೆಯಿಂದ ಏನೂ ಇಲ್ಲ ಅದಕ್ಕೆ, ಏನೂ ಇಲ್ಲ ಅದಕ್ಕೆ ಗಂಡಗಂತ ತಿಳ್ಕೊಂಡು ಆಕೆ ಏನು ಮಾಡಿದ್ಲಂದ್ರೆ, ನೀವು ಎಷ್ಟರ ಮಟ್ಟಿಗೆ ನಿಮ್ಮ ತಲೆ ಶಾಣೆ ಇರ್ತಾವಂದ್ರೆ ಹೆಣ್ಮಕ್ಳು, ಏ ಇದು ಹೊಡೆದು ಗಿಡದಿತ್ತು ಅಂತ ತಿಳ್ಕೊಂಡು ಕರೆಂಟ್ ಹೋಯ್ತಲ್ಲ, ಅಲ್ಲೇ ಅಡುಗೆ ಮಾಡಿ ಕೊಟ್ರಾಯ್ತಂತ ತಿಳ್ಕೊಂಡು ಹಾಕಿ ಒಟ್ಟು ಜೋಳದ ಹಿಟ್ಟು ಅಕ್ಕಿ ಬದ್ನಿಕಾಯಿ ಇಟ್ಕೊಂಡು ಹೋದ್ಲು, ಗಂಟು ಕಟ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ಹೋದ್ಲು. ಬದಲೇ ಸಿಟ್ಟು ಬಂದುಬಿಟ್ಟಿತ್ತು ಇವಕ್ಕೆ ಗಂಡಗ, ಗಂಡಗೆ ಸಿಟ್ಟು ಬಂದುಬಿಟ್ಟಿತ್ತು. ಬಂದಕ್ಕೂ ನೋಡಿ ತಲೆ ದಿಮ್ಮಂದ್ಬಿಡ್ತ, ಏಯ್ ಮುಂಜಾನೆ ಬಂದಿನ್ನ ಹೊಲಕ್ಕೆ ಒಂದೆರಡು ರೊಟ್ಟಿ ಮಾಡ್ಕೊಂಬರೋದಾಗಿಲ್ಲ ನಿನಗಂತಂದು ತಿಳ್ಕೊಂಡು ಅಷ್ಟು ಸಮಾಧಾನ ಪಡ್ಕೋಬೇಕಿಲ್ರಿ ಮ ಗಂಡ. ಎರಡು ಏಟು ಹಾಕೇ ಬಿಟ್ಟ ಬೆನ್ನಿಗೆ ರಮ್ ಅಂತ ಹಾಕೇ ಬಿಟ್ಟ. ಅಂದಕುನ ಆಕಿಗೆ ಸಿಟ್ಟು ಬಂದ್ಬಿಡ್ತು, ಸಿಟ್ಟು ಬಂದ್ಬಿಡ್ತು ಆಕಿಗೆ. ನನಗೆ ಯಾವಾಗ ನೀ ನಾನು ಮಾಡ್ಕೊಂಡು ತರ್ತಿದ್ದೆ, ಮನ್ಯಾಗ ಎಷ್ಟು ಕೆಲಸ ಇರ್ತಾವ ಗೊತ್ತ ನಿನಗೆ, ನಾಳಿಂದ ಓಟು ಕೆಲಸ ನೀ ಮಾಡು, ನಾ ಬರ್ತೀನಿ ಹೊಲಕ್ಕೆ ಅಂದ್ಲಕ್ಕಿ. ಮನ್ಯಾಗ ಎಷ್ಟು ಕೆಲಸ ಇರ್ತಾವ ಗೊತ್ತನು, ಯಾವಾಗ ನೀ ನನಗೆ ಹೊಡೆದಿ ಅಂತಂದ್ರೆ ನಾನೆಲ್ಲ ಚಲೋತ್ನಾಗ ಅಡುಗೆನ ಮಾಡ್ಕೊಂಬಂದಿದ್ದೆ, ಬಿಸಿ ರೊಟ್ಟಿನ ಮಾಡ್ಕೊಂಬಂದಿದ್ದೆ, ಚಲೋ ಅಕ್ಕಿ ಕುದಿ ಸಣ್ಣ ಮಾಡ್ಕೊಂಬಂದಿದ್ದೆ, ಮುಳುಗಾಯಿ ಸಣ್ಣಗೆ ಹೆಚ್ಚಿ ಚಂದಾಗಿ ಮಸಾಲೆ ಹಾಕ್ಕೊಂಡು ಮಾಡ್ಕೊಂಬಂದಿದ್ದೆ. ಯಾವಾಗ ನನಗೆ ಬೆನ್ನಿಗೆ ಅಡೇಟ್ ಹೊಡೆದಿ ಅಂತಂದ್ರೆ ನಾ ತಂದಿನಲ್ಲಿ ಬುತ್ತಿ, ಅದು ಬುತ್ತಿ ತಂದಿನಲ್ಲ, ಅದು ಹಿಟ್ಟಾಗಲಿ, ರೊಟ್ಟಿ ಮಾಡಿದ ಅದು ಹಿಟ್ಟಾಗಲಿ, ಅನ್ನ ಮಾಡಿದ ಅಕ್ಕಿ ಆಗಲಿ, ಮುಳುಗಾಯಿ ಹಂಗೆ ಉಳಿಲ್ಲ, ತಗೋ ನೀನು ಬುತ್ತಿ ಅಂತ ಕೊಟ್ಲಂತ ಗಂಡನ ಕೈ. ಗಂಡ ಅಲ್ಲದು ಗುಂಡು ಬಿಚ್ಚಿ ನೋಡ್ತಂತ ಬುತ್ತಿನ, ಮುಳುಗಾಯಿ ಆಕಿ ಹೇಳಿದಂಗ ಹಿಟ್ಟು ಹಂಗ, ಅಕ್ಕಿನೂ ಹಂಗ, ಮುಳುಗಾಯಿನೂ ಹಂಗ. ಯವ್ವ ತಪ್ಪಾಯ್ತಂದಿವ. ಅಯ್ಯವ್ವ ನನ್ನ ಹೆಂಡ್ತಿಗೆ ಭಾಳ ತಾಕತ್ತೈತಪ್ಪ, ನನ್ನ ಹೆಂಡ್ತಿಗೆ ಭಾಳ ಶಕ್ತಿ ಅದ, ಮಾಡ್ಕೊಂಡಿದ್ದು ಬದಲಿ ಮಾಡ್ತಾಳಲ್ಲ ಈಕಿ, ಎಟ್ಟರ ಶಕ್ತಿ ಇರಬೇಕು. ಏ ಹಂಗೆ ಮಾಡಬೇಡಿದ್ರೆ ಹೊಳ್ಳಿ ತಯಾರು ಮಾಡು, ಮೊದಲು ಏನು ಮಾಡ್ಕೊಂಬಂದೆ? ಏ ಇಲ್ಲ, ಒಮ್ಮೆ ಮುಗೀತು, ಒಮ್ಮೆ ಶಾಪ ಕೊಟ್ಟಿದ್ರೆ ಯಾವಾಗ ನನಗೆ ಹೊಡಿಬಾರ್ದಿತ್ತು, ಕೊಡ್ತಿದ್ದೆ ನಿನಗೆ, ರೊಟ್ಟಿನೇ ತಂದಿದ್ದೆ, ಅನ್ನ ಮಾಡ್ಕೊಂಬಂದಿದ್ದೆ ಬಿಸಿದು, ಉಣ್ತಾನ ನನ್ನ ಗಂಡ ಹಗಲೆಲ್ಲ ದುಡ್ದಿರ್ತಾನಂತ.
ನೀನು ಯಾವಾಗ ಹೊಡೆದೆ ಅಂತಂದ್ಕೂನ ತಗೋ ನೀನು ಬುತ್ತಿ ಅಂತ ಕೊಟ್ಲ. ಅದು ಬಿಚ್ಚಿ ನೋಡ್ತಂತ ಓಸು ಹಂಗೆ, ಮುಳುಗಾಯಿ ಹಂಗೆ, ಹಿಟ್ಟು ಹಂಗೆ, ಅಕ್ಕಿ ಹಂಗೆ. ಯಪ್ಪೋ ನನ್ನ ಹೆಂಡ್ತಿಗೆ ದೇವತಿದ್ದಂಗೆ ಕಾಣ್ತಾಳಪ್ಪ ಅಂತ ತಿಳ್ಕೊಂಡು ನೀ ಯಾವಾಗಾರ ತಂದು ಕೊಡು ಯವ್ವ ಅಂತ ಸಾಷ್ಟಾಂಗ ಹಾಕಿದ್ನಂತ. ನೀನು ತಿಳಿದಾಗ ತಂದು ಕೊಡು, ಆದ್ರೆ ಹಿಂಗೆ ಮಾಡ್ತಾರೆ ಮಾಡಬೇಡಂತ. ನಿಮ್ಮ ಪ್ರೀತಿ ಹಿಂಗೆ, ಹೌದಿಲ್ಲ? ನಿಮ್ಮ ಪ್ರೀತಿ, ನಿಮ್ಮ ಭಕ್ತಿ ನಿಮ್ಮ ಗಂಡದೇರ ಮ್ಯಾಗ, ನಿಮ್ಮ ಅತ್ತಿಗಳ ಮ್ಯಾಗ, ನಿಮ್ಮ ಮಾವರ ಮೇಲೆ. ಆದ್ರೆ ಎಲ್ಲವೂ ನಡೀತಾವಲ್ಲ, ಒಬ್ರು ಸೋಲ್ಬೇಕಾಕೈತಿ ಜೀವನದೊಳಗೆ. ಸೋತು ನಡಿಬೇಕು. ಏನು ಸೋತು ನಡಿಬೇಕು ಅಂದ್ರೆ ಆನಂದ ಆಗ್ತಾವ ಕುಟುಂಬ. ಸೋಲಕವಲ್ಲಿ ಅಂತೀರಿ ನೀವು. ಗಂಡರ ಸೋಲ್ಬೇಕು ಜಗಳ ನಡೆದಾಗ, ಹೆಂಡತಿಯರ ಸೋಲಬೇಕು ಜಗಳ ನಡೆದಾಗ, ಮನ್ಯಾಗ ಎಲ್ಲರದು ಜಗಳ ನಡೆದಾಗ ಹಿರಿಯರು ಅಂತಾರಲ್ಲ ಅವರ ಸಮಾಧಾನ ಮಾಡಬೇಕು. ನಾವು ಸಿಟ್ಟು ಸೆಡವು ಸೊಕ್ಕು ಮಾಡಿಕೊಂತ ಎಲ್ಲವೂ ನಮ್ಮ ಕೈಯಾಗ ನಮ್ಮ ಆಧೀನದೊಳಗೆ ಇಟ್ಕೋತೀವಿ ಅನ್ನುವಂಥದ್ದು ಮೂರ್ಖತನ ಆಗ್ತೈತಿ. ಎಲ್ಲವೂ ನಮ್ಮ ಕೈಯಾಗ ನಡೀಲಿ, ಎಲ್ಲವೂ ನಮ್ಮಿಂದನೇ ಆಗಲಿ, ಎಲ್ಲವೂ ನಮ್ಮ ಆಧೀನದೊಳಗನೆ ಇರಲಿ ಅಂತ ತಿಳ್ಕೊಂಡು ಮಿಕ್ಕಿ ಮೆರೆದ್ರೆ ನಡೆಯಂಗಿಲ್ಲ. ಒಬ್ಬರು ಸೋಲ್ಬೇಕಾಕೈತಿ, ಸೋತು ಗೆದ್ದು ಬಿಡ್ಬೇಕು ಜನರ ಮನಸ್ಸನ್ನು ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಸೋಲ್ಬೇಕು. ಸೋತ್ರೆ 1000 ಹೆಜ್ಜೆಗಳು, 1000 ದಾರಿಗಳು, ಏನು ಅಂಥ ದಾರಿ ಸಿಗ್ತಾವು, ಅವಕಾಶ ಸಿಗ್ತದೆ. ಸೋಲ್ಬೇಕು, ಸೋತು ಗೆಲ್ಲಬೇಕು. ಏನು ಗೆಲ್ಲಬೇಕು? ಜನರ ಮನಸ್ಸು ಗೆಲ್ಲಬೇಕು. ಗೆಲ್ಲಬೇಕಲ್ಲ, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮ್ಮದೇ ನಾವು ನಮ್ಮ ಲೋಕದೊಳಗೆ ಇರ್ತೇವೆ, ನಾವು ನಮ್ಮ ಲೋಕದೊಳಗೆ ನಾವು ನಮ್ಮ ಮನೆ ಆನಂದ ಗೋಕುಲ ಮಾಡ್ಕೊಳ್ಳೋದ ನಮಗೆ ಗೊತ್ತಿಲ್ಲ. ನಾವು ಮತ್ತೆ ಮತ್ತೊಬ್ಬರ ಮನಿದು ಗೋಕುಲ ಮಾಡಕ್ಕೆ ಹೋಗ್ತೀವಿ. ಗೋಕುಲ ಮಾಡಕ್ಕೆ ಹೋಗೋದು ನಮ್ಮದ ಬಾಗಿಲಾಗಿರ್ತದೆ ಇಲ್ಲಿ, ನಾವು ಗೋಕುಲ ಮಾಡಕ್ಕೆ ಹೋಗ್ತೀವಿ ಮತ್ತೊಬ್ಬರ ಮನೆ. ಹಾಂ, ತಪ್ಪಲ್ಲ ಅದು. ತಿಳ್ಕೋಬೇಕು, ಆತ್ಮಾವಲೋಕನೆ ಮಾಡ್ಕೋಬೇಕು. ಇಲ್ಲೆಲ್ಲ ಸಾಕಷ್ಟು ತಾಯಂದಿರಿದ್ದೀರಿ ನೀವು, ಏನು ತಾಯಂದಿರಿದ್ದೀರಿ, ಎಲ್ಲ ಗಂಡ್ಮಕ್ಳು ಕುಂತೀರಿ, ಅನೇಕರೆಲ್ಲ ಇದ್ದೀರಿ, ಆ ಕಡೆ ಕುಂತೀರಿ, ಈ ಕಡೆ ಕುಂತೀರಿ. ನಿಮ್ಮನ್ನೆಲ್ಲ ನೋಡಿ ಒಂದು ಮಾತು ಹೇಳೋದೇನಂತಂದ್ರೆ, ತಾಯಂದ್ರಿಗೆ ಒಂದು ಮಾತು ಹೇಳೋದೇನಂತಂದ್ರೆ, ನಿಮ್ಮ ಜೀವನದೊಳಗೆ ಸರಿಯಾಗಿ ನಿಮ್ಮ ಮನಿದು ಯಾರೂ ಮಾತಾಡಬಾರ್ದು, ಅವ್ರ ಮನಿದು ನೀವು ಮಾತಾಡಬಾರ್ದು ಅಂತಂದ್ರೆ ಈ ವೇದಿಕೆ ಮುಖಾಂತರ ನೀವು ಜಗಳ ಹಚ್ಚೋ ಕೆಲಸ ಮಾಡಬೇಡ್ರಿ ಅನ್ನುವಂಥದ್ದು ನಂದು ಒಂದೇ ಇಚ್ಛೆ. ನೀವು ಹೆಣ್ಮಕ್ಳದಿಲ್ಲ, ಜಗಳ ಹಚ್ಚಬಾರ್ದು, ಮನಿಗೆ ಜಗಳ ಹಚ್ಚಬಾರ್ದು. ಅವಾಗ ನಿಮ್ಮ ಮನೆ ಆನಂದ ಆಗ್ತಾವು. ನೀವೇನು ಕುಂತಿರಲ್ಲ ಗಂಡ್ಮಕ್ಳು, ನಿಮ್ಮ ಮನೆ ಇವರು ಇದನ್ನು ಮಾಡೋದು ಬಿಟ್ರೆ ಮನೆ ಆನಂದ ಗೋಕುಲ ಆಕ್ಕೈತೆ, ಮತ್ತು ಅವ್ರು ಎದನ್ನು ಬಿಟ್ರೆ ಸ್ವರ್ಗ ಆಕ್ಕೈತೆ ಅಂತಂದ್ರೆ, ಓಸ್ ಮಂದಿದು ಒಯ್ದು ಕಟ್ಟಿ ಮ್ಯಾಗ ಕೂತ್ ಮಾತಾಡ್ತಾರಲ್ಲ, ಕೌಂದಂಗ ಕಿವಂದಿಂದ ಕಿಕ್ಕಿದಂಗ ಕಾಕಿದಂಗ, ಅವ್ರ ಮನೆಗೆ ಹಿಂಗಾತು, ಇಲ್ಲಿ ಆತು, ಅಲ್ಲಿ ಹೋತು, ಇಲ್ಲಿ ಬಂತು, ತಲೆಯಾಗ ಬಿತ್ತು, ಮ್ಯಾಗ ಬಿತ್ತು, ಓಟು ಮಾತಾಡ್ತಾರೆ ನೋಡಿ. ಗಂಡ್ಮಕ್ಳು ಹನುಮಾನ್ ದೇವ್ರ ಕಟ್ಟಿಗೆ, ಬೇನೆ ಗಿಡದ ಕಟ್ಟಿಗೆ, ಅದನ್ನು ಮಾತಾಡೋರು ಬಿಟ್ರೆ ಯಾವಾಗ ಇವ್ರು ಬೆಂಕಿ ಹಚ್ಚೋದು ಬಿಟ್ಟಿರ್ತಾರಲ್ಲ, ಇದು ಬರೇ ನಂದು ಗೋಕುಲ ಆಗಿರ್ತೈತಿ. ಮತ್ತೊಬ್ಬರ ಮನೆ ಸುದ್ದಿ ಕಟ್ಟಿ ಮ್ಯಾಗ ಕೂತ್ ಮಾತಾಡೋದು ಬಿಟ್ರೆ ಅದು ಸ್ವರ್ಗ ಆಗಿ ಕಾಣ್ತೈತಿ ನಮ್ಮ ಮನೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಸ್ವರ್ಗ ಆಗ್ತದೆ. ಈಗ ನಮ್ಮ ಪ್ರವಚನ ಎಲ್ಲ ಕೇಳ್ತೀರಾ ನೀವು? ಯವ್ವ ಅಜ್ಜಾರು ಹೇಳೋದು ಭಾಳ ಖರೇನೇ ಅದು, ರೊಕ್ಕ ಮುಟ್ಟಬಾರದು, ಬಂಗಾರ ಹಾಕ್ಕೋಬಾರದು ಎಲ್ಲ ಅಂತೀರಿ, ಹೌದಿಲ್ಲ? ಅಜ್ಜಾರು ಹೇಳ್ಯಾರ ಕೊಡಿ, ರೊಕ್ಕ ಭಾಳ ಇಟ್ಕೋಬಾರ್ದಂತ ಹೇಳಿಲ್ಲ ಪ್ರವಚನದಾಗ. ರೊಕ್ಕ ಮುಟ್ಟಬಾರ್ದು, ಬಂಗಾರ ಭಾಳ ಹಾಕ್ಕೋಬಾರ್ದು ಎಲ್ಲ ಹೇಳ್ಯಾರ. ಮತ್ತು ನನ್ನ ಪ್ರವಚನ ಕೇಳಿ ಊಟ ಮಾಡಿ ಮನ್ಯಾಗ ಮಕ್ಕೋತೀರಿ ನೋಡಿ ಹೋಗಿ ಮುಂಜಾನೆ ಎದ್ದಕ್ಕುನ ಅವ್ರ ಮದುವೆ ಐತಿ ಮಗಳ, ಅದು ಎಲ್ಲೈತಿ ಚೈನ್ ತೆಗಿ ಹೊರಗೆ, ನಿಮ್ಮ ಬಾಯಾಗ ಬರ್ತಾವ ಇವು. ನಾನು ಪ್ರವಚನ ಕುಂತಾಗಂತರೂ ಏನು ಖರೇನೇ ಆಗಿರ್ತದೆ ಅದು. ಯವ್ವ ಅಜ್ಜಾರು ಹೇಳೋದು ಖರೆ ಅದ, ಎಲ್ಲ ಬಿಡ್ಬೇಕು, ಎಲ್ಲ ಬಿಡ್ಬೇಕಂತ ಹೇಳ್ತೀವಲ್ಲ. ಯವ್ವ ಖರೆ ಐತಿ ಬಿಡುವ ಅಜ್ಜಾರು ಹೇಳೋದಂತೀರಿ, ಖರೆ ಐತಿ ಬಿಡ್ರಿ ಅಜ್ಜಾರು ಹೇಳೋದಂತ ಅವು ಗಂಡ್ಮಕ್ಳಂತಾವು ಹೋದಕ್ಕುನ ಹೊತ್ತು ಹೊಂಡಿದ್ಕುನ ಅದ, ಏ ಈಕಿನ ಎಲ್ಲಿಟ್ಟಿ ಆ ಟಿಜ್ರಿ ಚಾವಿ ಅನ್ನೋದು. ಇಲ್ಲಿ ಕುಂತಾಗ ಹಿಂಗೆ, ಅಲ್ಲಿ ಕುಂತಾಗ ಹಂಗೆ. ಮನಸ್ಸು ಪರಿಶುದ್ಧ ಇರಬೇಕು. ಒಂದು ಮಾತು ಹೇಳ್ತಾರೊಬ್ರು, ದೇವ ನಿನ್ನ ನೆನಹಿನಲ್ಲಿ ಮನವ ಅರಳಿಸು ಅಂತಕ್ಕಂಥ ಮಾತು ಹೇಳ್ತಾರೆ. ಯಾರು ಮನ ಅರಳಿಸ್ಬೇಕು, ಮನವನ್ನು ಅರಳಿಸ್ಬೇಕು, ಅದು ಮನಸ್ಸು ಹೆಂಗೆ ಅರಳಿಸ್ಕೋಬೇಕಂತಂದ್ರೆ ದೇವ ನಿನ್ನ ನೆನಹಿನಲ್ಲಿ ನಮ್ಮ ಮನಸ್ಸು ಅರಳಿಸ್ಕೋಬೇಕಾಗಿತ್ತು, ನಮ್ಮ ಮನೆ ಆನಂದ ತೋಟ ಮಾಡ್ಕೋಬೇಕಾಗಿತ್ತಂದ್ರೆ ಯಾರ ನೆನಹಿನಲ್ಲಿ ಅಂತಂದ್ರೆ ಆ ಭಗವಂತನ ನೆನಹಿನಲ್ಲಿ ಇದ್ರೆ ಮಾತ್ರ ಸಾಧ್ಯ ಆಗ್ತೈತಿ, ಇಲ್ಲಂದ್ರೆ ಇಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು.